ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಭಾಷಾ ಕೌಶಲಗಳ ಬಗ್ಗೆ ತಿಳ್ಕೊಳ್ಳುವ. ಭಾಷಾ ಕೌಶಲಗಳು ನಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತುಂಬಾ ಅವಶ್ಯಕವಾಗಿರುವಂಥದ್ದು. ಭಾಷಾ ಕೌಶಲ್ಯದಲ್ಲಿ ನಾವು ನೋಡಿದರೆ ಮುಖ್ಯವಾಗಿ ನಾವು ಇದರಲ್ಲಿ ತಿಳ್ಕೊಳ್ಬೇಕಾಗಿರುವಂಥದ್ದು ಆಲಿಸುವಿಕೆಯ ಬಗ್ಗೆ. ಆಲಿಸುವಿಕೆ, ಮಾತನಾಡುವಿಕೆ, ಆಲಿಸುವಿಕೆ, ಮಾತನಾಡುವಂಥದ್ದು, ನಂತರ ಓದುವಂಥದ್ದು, ಬರೆಯುವಂಥದ್ದು. ಮುಖ್ಯವಾಗಿ ಭಾಷಾ ಕೌಶಲ್ಯ, ಭಾಷೆಯಲ್ಲಿ ಪ್ರಧಾನವಾಗಿ ಆಲಿಸುವಿಕೆ, ಮಾತು, ಓದು, ಬರಹ ಎಂಬ ನಾಲ್ಕು ಕೌಶಲ್ಯಗಳಿದೆ. ಇದು ಈ ರೀತಿಯಾಗಿ ಪ್ರಶ್ನೆ ಬರ್ತದೆ, ಭಾಷಾ ಕೌಶಲ್ಯಗಳಲ್ಲಿ ಎಷ್ಟು ವಿಧಗಳಿದೆ? ಭಾಷಾ ಕೌಶಲ್ಯಗಳಲ್ಲಿ ನಾಲ್ಕು ವಿಧಗಳಿದೆ. ಯಾವುದೆಲ್ಲ? ಆಲಿಸುವಿಕೆ, ಮಾತನಾಡುವಿಕೆ, ಓದುವಿಕೆ, ಬರೆಯುವಿಕೆ. ಆಲಿಸುವಿಕೆ, ಮಾತನಾಡುವಿಕೆ, ಓದುವಿಕೆ ಮತ್ತು ಬರೆಯುವಿಕೆ. ಈ ನಾಲ್ಕು ಕೌಶಲ್ಯಗಳಲ್ಲಿ ಆಲಿಸುವಿಕೆ ಮತ್ತು ಓದುಗಾರಿಕೆ ಸ್ವೀಕೃತ ಕೌಶಲಗಳಾಗಿದೆ. ಆಲಿಸುವಿಕೆ ಮತ್ತು ಓದುವಂಥದ್ದು ಸ್ವೀಕೃತ ಮಾಡುವ ಕೌಶಲ್ಯ, ಮಾತು ಮತ್ತು ಬರಹ, ಓದುಗಾರಿಕೆ ಉತ್ಪಾದಕ ಅಥವಾ ಅಭಿವ್ಯಕ್ತಿ ಕೌಶಲ್ಯಕ್ಕೆ ಬರ್ತದೆ. ಯಾವುದು ಸ್ವೀಕೃತ ಕೌಶಲ್ಯವಾಗಿದೆ ಅಂತ ಕೇಳಿದಾಗ ಆಲಿಸುವಿಕೆ ಮತ್ತು ಓದುವಿಕೆಯು ಸ್ವೀಕೃತ ಕೌಶಲ್ಯಗಳಾಗಿದೆ. ಉತ್ಪಾದಕ ಕೌಶಲ್ಯಗಳು ಬರವಣಿಗೆ ಮತ್ತು ಮಾತು ಎನ್ನುವಂಥದ್ದು, ಓದುಗಾರಿಕೆ, ಮಾತು, ಬರಹ, ಇದು ಅಭಿವ್ಯಕ್ತಿ ಕೌಶಲ್ಯ ಅಥವಾ ಉತ್ಪಾದಕ ಕೌಶಲ್ಯ ಅಂತ ನಾವು ಹೇಳ್ತೇವೆ. ಮೊದಲನೇದಾಗಿ ನಾವು ಆಲಿಸುವಿಕೆ ಸ್ವೀಕೃತ ಕೌಶಲ್ಯಗಳ ಬಗ್ಗೆ ತಿಳ್ಕೊಳ್ಳುವ. ಒಂದು ಭಾಷೆಯಲ್ಲಿ ಕೇಳುವ ಧ್ವನಿಗಳನ್ನು ಅರ್ಥ ಮಾಡಿಕೊಂಡು ಗ್ರಹಿಸುವುದೇ ಆಲಿಸುವಿಕೆ. ಆಲಿಸುವಿಕೆಯು ಒಂದು ಪ್ರಜ್ಞಾಪೂರ್ವಕ, ಉದ್ದೇಶಪೂರ್ವಕ ಮಾನಸಿಕ ಕ್ರಿಯೆಯಾಗಿದ್ದು, ಕೇಳುವ ಶಬ್ದಗಳನ್ನು ಅರ್ಥ ಮಾಡಿಕೊಳ್ಳುವಂತಹ ಕ್ರಿಯೆಯೇ ಆಲಿಸುವಿಕೆ ಆಗಿರ್ತದೆ. ಪ್ರಜ್ಞಾಪೂರ್ವಕವಾಗಿ ಕೇಳಬೇಕು, ಉದ್ದೇಶಪೂರ್ವಕವಾಗಿ ಮಾನಸಿಕ ಕ್ರಿಯೆಯಾಗಿದೆ ಅಂತ ಹೇಳ್ತಾರೆ. ಇದರಲ್ಲಿ ದೋಷಗಳು ಏನು ಮತ್ತು ಗಮನಿಸುವ ಅಂಶಗಳನ್ನು ತಿಳ್ಕೊಳ್ಬೇಕು. ಆಲಿಸುವಿಕೆ ಎನ್ನುವಂಥದ್ದು ಸ್ವೀಕೃತ ಕೌಶಲ. ಅದರ ದೋಷಗಳು: ಒಂದು, ಮಾನಸಿಕ ಸಿದ್ಧತೆ ಇಲ್ಲದೆ ಸಂಭವಿಸುವಂತಹ ದೋಷಗಳು, ಭಾಷೆಯ ಅಪೂರ್ಣತೆಯಿಂದಾಗಿ ಸಂಭವಿಸುವ ದೋಷಗಳು, ದೈಹಿಕ ಆಯಾಸ ಮತ್ತು ಶ್ರವಣ ದೋಷಗಳಿಂದ ಆಗುವ ದೋಷಗಳು, ಮಾನಸಿಕ ವಿಕ್ಷಿಪ್ತತೆಯಿಂದಾಗುವ ದೋಷಗಳು, ಅಪೂರ್ಣ ಕೇಳುವಿಕೆಯ ದೋಷಗಳು, ಆಲಿಸುವಿಕೆಯಲ್ಲಿ ಬರಬಹುದಾದ ವ್ಯಕ್ತಿನಿಷ್ಠ ದೋಷಗಳು, ಆಲಿಸುವ ಸಂದರ್ಭ ಅಥವಾ ಸ್ಥಳಗಳಲ್ಲಿನ ಅಡಚಣೆಗಳು. ಇದು ದೋಷಗಳಲ್ಲಿ ಬರುವಂಥದ್ದು. ಇನ್ನು ಗಮನಿಸುವಂಥ ಅಂಶಗಳು ಅಂತ ಹೇಳಿದರೆ, ಉದ್ದೇಶಪೂರ್ವಕವಾಗಿ ಪ್ರಚೋದನೆಗೊಂಡು ಆಲಿಸಬೇಕು, ಶಾರೀರಿಕ ಮಾನಸಿಕ ಆರೋಗ್ಯದ ಸ್ಥಿತಿಯಲ್ಲಿ ಆಲಿಸಬೇಕು, ಆಸಕ್ತಿಯಿಂದ ಆಲಿಸಬೇಕು, ಆಲಿಸುತ್ತಾ ಗ್ರಹಿಸಬೇಕು, ಭಾಷಾ ಸಾಮರ್ಥ್ಯದೊಂದಿಗೆ ಆಲಿಸಬೇಕು, ವಿಷಯವನ್ನು ಇಡಿಯಾಗಿ ಆಲಿಸಿ ಗ್ರಹಿಸಬೇಕು, ಪೂರ್ವಗ್ರಹ ಹೊಂದದೆ ಮುಕ್ತ ಮನಸ್ಸಿನಿಂದ ಆಲಿಸಬೇಕು, ಪೂರ್ವಗ್ರಹ ಹೊಂದದೆ ಮುಕ್ತ ಮನಸ್ಸಿನಿಂದ ಆಲಿಸಬೇಕು, ಸಹಜವಾಗಿ ನಿರಂತರವಾಗಿ ಆಲಿಸಬೇಕು, ವಸ್ತುನಿಷ್ಠವಾಗಿ ಆಲಿಸಬೇಕು, ಹೇಳುವವರನ್ನು ನೋಡುತ್ತಾ ಆಲಿಸಬೇಕು, ಆತುರ ಪಡದೆ ಸಾವಧಾನವಾಗಿ ಆಲಿಸಬೇಕು. ಯಾವುದು ಉತ್ತಮಪಡಿಸುವಂಥ ಅಂಶಗಳೇನು ಆಲಿಸುವಿಕೆಯಲ್ಲಿ ಅಂತ ಹೇಳಿದರೆ, ಧ್ವನಿಗಳನ್ನು, ಧ್ವನಿಯ ಏರಿಳಿತಗಳನ್ನು ಸ್ಪಷ್ಟವಾಗಿ ಗುರುತಿಸುವುದು, ಕಿವಿಗೊಟ್ಟು ಧ್ವನಿಯನ್ನು ಗಮನಿಸಿ ಗ್ರಹಿಸುವುದು, ಮಾನಸಿಕ ಏಕಾಗ್ರತೆಯಿಂದ ಪ್ರಜ್ಞಾಪೂರ್ವಕವಾಗಿ ಆಲಿಸುವುದು, ಉದ್ದೇಶಪೂರ್ವಕವಾಗಿ ಪ್ರಚೋದನೆಗೊಂಡು ಆಲಿಸುವುದು, ಧ್ವನಿಯ ವ್ಯತ್ಯಾಸಗಳಲ್ಲಾಗುವ ಅರ್ಥಗಳನ್ನು ಗುರುತಿಸುವುದು, ಪದಗಳು ಮತ್ತು ವಾಕ್ಯಗಳ ಅರ್ಥವನ್ನು ಗ್ರಹಿಸುವುದು, ವಿಷಯಗಳನ್ನು ಆಲಿಸುತ್ತಾ ತರ್ಕಬದ್ಧವಾಗಿ ಗ್ರಹಿಸುವುದು, ಆಡು ಮಾತು ಮತ್ತು ಶಿಷ್ಟ ಮಾತುಗಳನ್ನು ಕೇಳಿ ಅರ್ಥ ಮಾಡಿಕೊಳ್ಳುವುದು ಉತ್ತಮಪಡಿಸುವಂತಹ ಅಂಶಗಳಾಗಿದೆ. ಇನ್ನು ಮಾತುಗಾರಿಕೆ ಅಂತ ಬಂದಾಗ, ಮಾತುಗಾರಿಕೆ ಎನ್ನುವಂಥದ್ದು ಅಭಿವ್ಯಕ್ತ ಮಾಡುವಂತಹ ಕೌಶಲ್ಯ. ಅಭಿವ್ಯಕ್ತಿ ಮತ್ತು ಅಭಿವ್ಯಕ್ತಿಯ ಕೌಶಲ್ಯ ಎನ್ನುವಂಥದ್ದು ಮಾತುಗಾರಿಕೆ. ಇಲ್ಲಿ ಮನುಷ್ಯನು ಮಾತನಾಡುವುದನ್ನು ಕಲಿತಾಗಲೇ ಭಾಷೆಯು ಅಧಿಕೃತವಾಗಿ ಅಸ್ತಿತ್ವಕ್ಕೆ ಬಂದಿದೆ ಎನ್ನಬಹುದು. ಮಾತು ಭಾಷೆಯ ಮೂಲ ಮತ್ತು ಭಾಷೆಯ ಪ್ರಾಥಮಿಕ ರೂಪ. ಭಾಷೆ ಎನ್ನುವಂಥದ್ದು ಪ್ರಾಥಮಿಕ ರೂಪವೇ ಭಾಷೆ. ಪ್ರಾಣಿಗಳಿಗಿಂತ ಆದಿಮಾನವರು ಮಾತಿನಿಂದಲೇ ಮನುಷ್ಯರಾದರು. ಮಾತನ್ನೇ ಮುಂದುವರಿಸುತ್ತಾ ಹಂತ ಹಂತವಾಗಿ ನಾಗರಿಕರಾಗಿದ್ದಾರೆ. ಇಂದು ಮನುಷ್ಯನ ಜೀವನದಲ್ಲಿ ಮಾತು ಅತ್ಯಂತ ಪ್ರಮುಖವಾದ ಕ್ರಿಯೆಯಾಗಿದೆ. ಮಾತಿಲ್ಲದೆ ಮನುಷ್ಯನ ಅಸ್ತಿತ್ವವೇ ಇಲ್ಲ ಎಂದು ಎನಿಸುತ್ತದೆ. ಮಾತಿಲ್ಲದ ಸಮಾಜವನ್ನು ಕಲ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ಮಾತು ಒಂದು ಶಾಬ್ದಿಕ ಹಾಗೂ ಮಾನಸಿಕ ಕ್ರಿಯೆ. ಒಂದು ನಿರ್ದಿಷ್ಟ ಭಾಷೆಯ ಧ್ವನಿ ಸಂಕೇತಗಳ ಮೂಲಕ ಮಾತಿನ ಕ್ರಿಯೆ ನಡೆಯುತ್ತದೆ. ವ್ಯಕ್ತಿಯು ತನ್ನ ಭಾವನೆ, ಯೋಚನೆ, ಅನಿಸಿಕೆ, ಅಭಿಪ್ರಾಯ ಇತ್ಯಾದಿಗಳನ್ನು ನಿರ್ದಿಷ್ಟ ಧ್ವನಿ ಸಂಕೇತಗಳ ಮೂಲಕ ಅರ್ಥಪೂರ್ಣವಾಗಿ, ವ್ಯವಸ್ಥಿತವಾಗಿ ಪ್ರಕಟಪಡಿಸುವುದೇ ಮಾತು. ಮಾತುಗಾರಿಕೆಯಲ್ಲಿ ಕಂಡುಬರುವಂತಹ ದೋಷಗಳು ಯಾವುದೆಲ್ಲ? ಉಚ್ಚಾರಣೆಗೆ ಸಂಬಂಧಿಸಿದ ದೋಷಗಳು, ಭಾಷೆಯ ಅಪೂರ್ಣ ಕಲಿಕೆಗೆ ಸಂಬಂಧಿಸಿದ ದೋಷಗಳು, ಉಗ್ಗುವಿಕೆ ಮತ್ತು ತೊದಲುವಿಕೆಯ ದೋಷಗಳು, ಶಾರೀರಿಕ ದೋಷಗಳು, ಧ್ವನ್ಯಂಗಗಳಿಗೆ ಸಂಬಂಧಿಸಿದ ದೋಷಗಳು, ಪರಿಸರದ ದೋಷಗಳು, ಇತರೆ ಕಾರಣಗಳಿಂದ ಸಂಭವಿಸುವಂತಹ ದೋಷಗಳು ಮಾತುಗಾರಿಕೆಯಲ್ಲಿ ಕಂಡುಬರುವಂತಹ ದೋಷಗಳು. ಇನ್ನು ಮಾತುಗಾರಿಕೆಯನ್ನು ಕಲಿಸುವ ಮತ್ತು ಪೋಷಿಸುವ ಭಾಷಾ ಅಭ್ಯಾಸಗಳೇನು? ಸಂಭಾಷಣೆಗಳನ್ನು ಏರ್ಪಡಿಸುವುದು. ಪುಟಾಣಿ ಭಾಷಣಗಳ ಅಭ್ಯಾಸವು ಮಾತುಗಾರಿಕೆಯನ್ನು ಉತ್ತಮಪಡಿಸುತ್ತದೆ. ಕತೆ ಹೇಳಿಸುವ, ಕೇಳಿಸುವ ಅಭ್ಯಾಸ ಮಾಡಿಸುವುದು, ಗಟ್ಟಿ ವಾಚನದ ಅಭ್ಯಾಸ ಮಾಡುವುದು. ಗಟ್ಟಿ ವಾಚನ ಎನ್ನುವಂಥದ್ದು ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ. ಗಟ್ಟಿ ವಾಚನ, ಮಾತುಗಾರಿಕೆಯನ್ನು ಉತ್ತಮಪಡಿಸಿಕೊಳ್ಳುವಂಥದ್ದು ಯಾವುದು? ಗಟ್ಟಿ ವಾಚನ. ಗಟ್ಟಿ ವಾಚನವು ಮಾತುಗಾರಿಕೆಯನ್ನು ಉತ್ತಮಪಡಿಸ್ತದೆ. ಇನ್ನು ಓದುಗಾರಿಕೆಯನ್ನು ಉತ್ತಮಪಡಿಸುವಂಥದ್ದು ಒಂದು, ಓದುಗಾರಿಕೆಯನ್ನು ಉತ್ತಮಪಡಿಸುವಂಥದ್ದು ಯಾವುದು? ಓದುಗಾರಿಕೆಯನ್ನು ಉತ್ತಮಪಡಿಸುವಂಥದ್ದು ಅಂತ ಹೇಳಿದಾಗ ಅಲ್ಲಿ ಉಪನ್ಯಾಸಗಳನ್ನು ಮಾಡುವಂಥದ್ದೆಲ್ಲ, ಕ್ರೀಡೆಗಳು ಮತ್ತು ನಾಟಕಾಭ್ಯಾಸ ಮಾಡುವಂಥದ್ದು, ಚಿತ್ರಪಟಗಳ ಮೂಲಕ ಮಾತನಾಡುವುದನ್ನು ಕಲಿಸುವುದು, ಚರ್ಚೆ ಮತ್ತು ತರ್ಕಕೂಟಗಳನ್ನು ಏರ್ಪಡಿಸುವುದು, ಆಶುಭಾಷಣ ಕಾರ್ಯಕ್ರಮಗಳನ್ನು ಏರ್ಪಡಿಸುವುದು, ಇದೆಲ್ಲ ಮಾತುಗಾರಿಕೆಗೆ ಬರ್ತದೆ. ಪ್ರಶ್ನೋತ್ತರ ಕಾರ್ಯಕ್ರಮಗಳಲ್ಲಿ ಮಕ್ಕಳ ಪಾಲ್ಗೊಳ್ಳುವಂತೆ ಮಾಡುವುದರಿಂದ ಮಾತುಗಾರಿಕೆ ಉತ್ತಮವಾಗ್ತದೆ. ಏಕಪಾತ್ರ ಅಭಿನಯ, ಬಹುಪಾತ್ರ ಅಭಿನಯ ಮತ್ತು ಗಾಯನಗಳು. ಓದುಗಾರಿಕೆ. ಓದುಗಾರಿಕೆ ಎನ್ನುವಂಥದ್ದು ಸ್ವೀಕೃತ ಮತ್ತು ಅಭಿವ್ಯಕ್ತಿ ಕೌಶಲ್ಯ ಆಗಿದೆ. ಓದುವುದು ಒಂದು ಮಾನಸಿಕ ಶಾಬ್ದಿಕ ಕ್ರಿಯೆ. ಮುದ್ರಿತ ಪದ ವಾಕ್ಯಗಳನ್ನು ನೋಡಿ, ಗಮನಿಸಿ, ಅರ್ಥ ಮಾಡಿಕೊಳ್ಳುವ ಅಥವಾ ಲಿಪಿಯನ್ನು ಧ್ವನಿರೂಪದಲ್ಲಿ ಅರ್ಥಬದ್ಧವಾಗಿ ಹೊರಹೊಮ್ಮಿಸುವ ಕ್ರಿಯೆಯನ್ನು ಓದುಗಾರಿಕೆ ಎನ್ನಬಹುದು. ಓದು ಶಾಬ್ದಿಕವಾಗಿದ್ದರೆ ಗಟ್ಟಿ ವಾಚನ ಎಂದು, ಶಬ್ದವಿಲ್ಲದೆ ಓದಿದರೆ ಅದು ಮೌನ ವಾಚನ. ಈಗ ಶಬ್ದದಿಂದ ಕೂಡಿದರೆ ಅದು ಶಾಬ್ದಿಕ ವಾಚನ, ಶಬ್ದ ಇಲ್ಲದಿದ್ದರೆ ಅದು ಮೌನ ವಾಚನ ಅಂತ ಆಗ್ತದೆ. ಓದು ಕೇವಲ ಮಾನಸಿಕ ಕ್ರಿಯೆ ಮಾತ್ರವಲ್ಲ, ಇದೊಂದು ಮನೋವೈಜ್ಞಾನಿಕ ಕ್ರಿಯೆ. ಓದುವ ಕ್ರಿಯೆಯಲ್ಲಿ ಮಾನಸಿಕ ಸಿದ್ಧತೆ, ಏಕಾಗ್ರತೆ, ಆಸಕ್ತಿ, ಪ್ರಚೋದನೆ, ಅರ್ಥಗ್ರಹಿಕೆ, ಕಲ್ಪನೆ, ಸ್ಮರಣೆ, ಯೋಚನಾ ಕೌಶಲಗಳು ಅದರಲ್ಲೆಲ್ಲ ಕೂಡ ಒಳಗೊಂಡಿರ್ತದೆ. ಇನ್ನು ಓದುಗಾರಿಕೆಯ ಪ್ರಾಮುಖ್ಯತೆ ಅಂತ ಬಂದಾಗ, ಪರಿಣಾಮಕಾರಿಯಾಗಿ ಓದಿ ಗ್ರಹಿಸುವ ಕೌಶಲ್ಯ ಬೆಳೆಸಲು, ಓದುವ ಹವ್ಯಾಸ ಮತ್ತು ಅಭಿರುಚಿ ಬೆಳೆಸಿಕೊಳ್ಳಲು, ವಿಷಯ ಗ್ರಹಿಸುವುದಕ್ಕಾಗಿ ಮತ್ತು ಜ್ಞಾನಾರ್ಜನೆಗಾಗಿ, ಸ್ವತಂತ್ರ ಯೋಚನಾ ಶಕ್ತಿ ಬೆಳೆಸಿಕೊಳ್ಳಲು, ಭಾಷಾ ಕೌಶಲ್ಯಗಳಲ್ಲಿ ಸಾಮರ್ಥ್ಯ ಬೆಳೆಸಿಕೊಳ್ಳುವುದಕ್ಕೆ, ತರ್ಕಬದ್ಧ ಯೋಚನಾ ಶಕ್ತಿ ಬೆಳೆಸಿಕೊಳ್ಳುವುದಕ್ಕೆ, ಅಧ್ಯಯನ ಸಂಸ್ಕೃತಿಯನ್ನು ಬೆಳೆಸಿಕೊಳ್ಳುವುದಕ್ಕೆ, ಸಾಂಸ್ಕೃತಿಕ ಮತ್ತು ಭಾವನಾತ್ಮಕ ಉನ್ನತಿಗಾಗಿ, ಸಮಕಾಲೀನ ವಿಚಾರಗಳನ್ನು ಗ್ರಹಿಸುವುದಕ್ಕಾಗಿ, ಸಾಹಿತ್ಯ ಅಧ್ಯಯನದಲ್ಲಿ ಅಭಿರುಚಿ ಬೆಳೆಸುವುದಕ್ಕಾಗಿ. ಓದುಗಾರಿಕೆಯಲ್ಲಿ ಒಳಗೊಳ್ಳುವ ಕೌಶಲಗಳು. ಓದುಗಾರಿಕೆಯಲ್ಲಿ ಒಳಗೊಳ್ಳುವ ಕೌಶಲಗಳು ಅಂತ ಬಂದಾಗ ಭಾಷಾ ಕೌಶಲಗಳು, ಧ್ವನಿ ಕೌಶಲಗಳು, ಚಾಕ್ಷುಷ ಕೌಶಲಗಳು, ಮಾನಸಿಕ ಕೌಶಲಗಳು, ಶ್ರವಣ ಕೌಶಲಗಳು, ಇದು ಇಷ್ಟು ಓದುಗಾರಿಕೆಯನ್ನು ಒಳಗೊಳ್ಳುವ ಕೌಶಲಗಳಲ್ಲಿ ಬರ್ತದೆ. ಇನ್ನು ಓದುವ ಕಲಿಸುವ ಪದ್ಧತಿಗಳು ಅಂತ ಹೇಳಿದರೆ, ಓದುವುದನ್ನು ಕಲಿಸುವಂತಹ ಪದ್ಧತಿಗಳು ಒಟ್ಟು 5 ಪದ್ಧತಿಗಳಿದೆ. ಅಕ್ಷರ ಮೂಲ ಪದ್ಧತಿ, ಪದಮೂಲ ಪದ್ಧತಿ, ವಾಕ್ಯಮೂಲ ಪದ್ಧತಿ, ನೋಡಿ ಹೇಳುವ ಪದ್ಧತಿ, ಕಥಾ ಪದ್ಧತಿ. ಈ 5 ಪದ್ಧತಿಗಳಲ್ಲಿ ವಾಕ್ಯಮೂಲ ಪದ್ಧತಿಯು ಅತ್ಯಂತ ಸಮಂಜಸವಾದ ಪರಿಣಾಮಕಾರಿಯಾದಂತಹ ಪದ್ಧತಿಯಾಗಿದೆ. ಆ ರೀತಿಯ ಪ್ರಶ್ನೆಗಳು ಬರ್ತದೆ ನೋಡಿ. ಓದನ್ನು ಕಲಿಸಲು ಯಾವ ಪದ್ಧತಿ ತುಂಬಾ ಸಮಂಜಸವಾಗಿದೆ? ವಾಕ್ಯಮೂಲ ಪದ್ಧತಿಯು ತುಂಬಾ ಸಮಂಜಸವಾಗಿ ಪರಿಣಾಮಕಾರಿಯಾಗಿರುವಂತಹ ಪದ್ಧತಿಯೇ ವಾಕ್ಯ ಮೂಲ ಪದ್ಧತಿ. ಇನ್ನು ಓದುಗಾರಿಕೆ, ಓದುಗಾರಿಕೆಯ ಲಕ್ಷಣಗಳನ್ನು ತಿಳ್ಕೊಳ್ಳುವ. ಗಂಭೀರವಾಗಿ ನಿಂತು ಪುಸ್ತಕವನ್ನು ಸರಿಯಾದ ಅಂತರದಲ್ಲಿ ಹಿಡಿದು ಓದುವುದು. ಮಾನಸಿಕ ಸಿದ್ಧತೆಯಿಂದ, ಆಸಕ್ತಿಯಿಂದ, ಉತ್ಸಾಹದಿಂದ ಓದುವುದು. ಪದಗಳು ಮತ್ತು ವಾಕ್ಯಗಳನ್ನು ಸುಸ್ಪಷ್ಟ ಉಚ್ಚಾರದೊಂದಿಗೆ ಓದುವುದು. ಬಿಡಿ ಬಿಡಿಯಾಗಿ ಓದದೆ ಪದಗಳು ವಾಕ್ಯವನ್ನು ಸಂಯೋಜಿಸಿ ಓದುವುದು. ವಿಷಯಕ್ಕೆ ಅನುಗುಣವಾಗಿ ಧ್ವನಿ ಏರಿಳಿತಗಳನ್ನು ಅಳವಡಿಸುವುದು. ಕಾಗುಣಿತಾಂಶಗಳು ಹಾಗೂ ಲೇಖನ ಚಿಹ್ನೆಗಳನ್ನು ಅಳವಡಿಸಿಕೊಂಡು ಓದುವುದು. ವಾಕ್ಯ ಹಾಗೂ ವಾಕ್ಯವೃಂದದಲ್ಲಿ ನಿಲುಗಡೆಯ ಸ್ಥಳಗಳನ್ನು ಅನುಸರಿಸಿ ಓದುವುದು. ಸಹಜವಾಗಿ, ಸೂಕ್ಷ್ಮವಾಗಿ ಕಣ್ಚಾಲನೆಯನ್ನು ಹರಿಸುತ್ತಾ ಓದುವುದು. ಮುಖ್ಯಾಂಶಗಳು, ಹೇಳಿಕೆಗಳು, ನುಡಿಮುತ್ತುಗಳನ್ನು ವಿಶೇಷ ಒತ್ತು ಕೊಟ್ಟು ಓದುವುದು. ಅಕ್ಷರಗಳು, ಪದಗಳನ್ನು ನುಂಗದೆ ಸಹಜವಾಗಿ ಓದುವುದು. ಇನ್ನು ಓದುಗಾರಿಕೆಯಲ್ಲಿ ಕಂಡುಬರುವಂತಹ ದೋಷಗಳನ್ನು ನಾವು ನೋಡಿದರೆ, ಗಂಭೀರವಾಗಿ ನಿಂತುಕೊಳ್ಳದೆ ಓದುವುದು, ಪುಸ್ತಕವನ್ನು ಕಣ್ಣಿಗೆ ಸರಿಯಾದ ಅಂತರದಲ್ಲಿ ಹಿಡಿಯದಿರುವುದು, ಮಾನಸಿಕ ಸಿದ್ಧತೆ ಇಲ್ಲದೆ ನಿರಾಸಕ್ತಿಯಿಂದ ಓದುವುದು, ಉದ್ದೇಶಗಳನ್ನು ಗುರುತಿಸಿಕೊಳ್ಳದೆ ಓದುವುದು, ಸಾಲುಗಳ ಮೇಲೆ ಬೆರಳಿಟ್ಟು ತಲೆದೂಗುತ್ತಾ ಓದುವುದು, ನಿರರ್ಗಳವಾಗಿ ಓದದೆ ತಡವರಿಸುವುದು, ಪದಗಳನ್ನು ಬಿಡಿಸಿ ಬಿಡಿಸಿ ಓದುವುದು, ಪದಗಳನ್ನು ನುಂಗುತ್ತಾ ಓದುವುದು, ಕಾಗುಣಿತಾಂಶಗಳನ್ನು ಅಳವಡಿಸದೆ ಓದುವುದು, ವಾಕ್ಯಗಳ ನಡುವೆ ನಿಲ್ಲಿಸಿ ನಿಲ್ಲಿಸಿ ಓದುವುದು, ಅಲ್ಪಪ್ರಾಣ ಮಹಾಪ್ರಾಣ ಅಸ್ಪಷ್ಟವಾಗಿ ಉಚ್ಚರಿಸುವುದು. ಇದು ಓದುಗಾರಿಕೆಯಲ್ಲಿ ಕಂಡುಬರುವಂತಹ ದೋಷಗಳು. ಇನ್ನು ದೋಷ ನಿವಾರಣೆಯ ಅಭ್ಯಾಸಗಳು. ದೋಷ ನಿವಾರಣೆಯ ಅಭ್ಯಾಸಗಳನ್ನು ನೋಡಿಕೊಳ್ಳುವ. ಉತ್ತಮವಾಗಿ ಓದುವ ಶಿಷ್ಟಾಚಾರದ ಬಗ್ಗೆ ತಿಳುವಳಿಕೆ ನೀಡುವುದು, ಓದಲು ಪ್ರಚೋದನೆ ನೀಡಿ ಆಸಕ್ತಿ ಮೂಡಿಸುವುದು, ಕಣ್ಚಾಲನೆ ಕ್ರಮವನ್ನು ಅಭ್ಯಾಸ ಮಾಡಿಸುವುದು, ನಿಲುಗಡೆಯ ಸ್ಥಳವನ್ನು ಅನುಸರಿಸಿ ಓದುವ ಅಭ್ಯಾಸ ಮಾಡಿಸುವುದು, ವಾಕ್ಯಗಳನ್ನು ಸಂಯೋಜಿಸಿ ಓದುವ ಅಭ್ಯಾಸ ನೀಡುವುದು, ಅರ್ಥಕ್ಕೆ ಹೊಂದುವಂತೆ ಧ್ವನಿ ಏರಿಳಿತಗಳನ್ನು ಅಳವಡಿಸಿ ಓದುವುದು, ಅಲ್ಪಪ್ರಾಣ ಮಹಾಪ್ರಾಣ ಒತ್ತಕ್ಷರ ಸಂಯುಕ್ತಾಕ್ಷರಗಳಿರುವ ಪದಗಳನ್ನು ಓದುವ ಕ್ರಮದಲ್ಲಿ ತರಬೇತಿ ನೀಡುವುದು, ಆಕರ್ಷಕವಾದ ಓದುವ ಸಾಮಗ್ರಿಗಳನ್ನು ನೀಡಿ ಓದಿಸುವುದು, ರೇಡಿಯೋ ದೂರದರ್ಶನ ವಾರ್ತೆಗಳನ್ನು ಕೇಳಿಸುವುದು. ಇನ್ನು ಬರುವಂಥದ್ದು ಅರ್ಥಗ್ರಹಿಕೆ ವಾಚನ. ಅರ್ಥಗ್ರಹಿಕೆ ವಾಚನ ಎಂಬುದನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳುವ ಸ್ನೇಹಿತರೆ. ಇವಿಷ್ಟು ನಮ್ಮ ಭಾಷಾ ಕೌಶಲ್ಯಗಳಲ್ಲಿ ಬರುವಂಥ ವಿಚಾರಗಳು. ಮೊದಲು ಆಲಿಸುವಿಕೆ, ಮಾತನಾಡುವಿಕೆ, ಓದುವಿಕೆ ಮತ್ತು ಬರೆಯುವಿಕೆ ಎನ್ನುವಂತಹ 4 ಕೌಶಲ್ಯಗಳನ್ನು ನಾವು ತಿಳ್ಕೊಂಡೆವು. ಅದರೊಳಗಿರುವಂಥ ವಿಚಾರಗಳನ್ನು ಕೂಡ ತಿಳ್ಕೊಂಡೆವು. ನಂತರ ಮುಂದಿನ ಒಂದು ವಿಡಿಯೋದಲ್ಲಿ ನಾವು ವ್ಯಾಕರಣ ಬೋಧನೆಗಳನ್ನು ಕೂಡ ತಿಳ್ಕೊಳ್ಬೇಕು. ಅರ್ಥಗ್ರಹಿಕೆ ವಾಚನ, ಬರವಣಿಗೆಯ ಬಗ್ಗೆ ಕೂಡ ತಿಳ್ಕೊಳ್ಬೇಕು. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.